ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿಗೆ ವಿಶ್ವದಾದ್ಯಂತ, ಭಾರತದಲ್ಲಿ ಮಾತ್ರ ಅಲ್ಲ ವಿಶ್ವದಾದ್ಯಂತ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಜೊತೆಗೆ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಾಕ್ಷಿ ಎಷ್ಟು ಜನ ಅವ್ರನ್ನ ಫಾಲೋ ಮಾಡ್ತಾರೆ, ಇಷ್ಟಪಡ್ತಾರೆ ಅಂತ. ಇನ್ನು ಒಂದಷ್ಟು ಫ್ಯಾನ್ಸ್ ಅಂತೂ ಲೆಕ್ಕವಿಲ್ಲದಷ್ಟು ಫ್ಯಾನ್ಸ್ ಅವ್ರನ್ನ ದೇವ್ರ ರೀತಿ ಪರಿಗಣಿಸ್ತಾರೆ, ಒಮ್ಮೆ ನೋಡಿದ್ರೆ ಸಾಕು ಹತ್ರದಲ್ಲಿ ಅಂತ. ಸೊ ಇತ್ತೀಚೆಗೆ KKR versus RCB match ಏನು ಈಡನ್ ಗಾರ್ಡನ್ಸ್ ಆಯಿತು. ಆ ಮ್ಯಾಚಲ್ಲೂ ಕೂಡ ನೀವು ನೋಡಿರ್ತೀರಾ, ಅಭಿಮಾನಿಯೊಬ್ಬ ಬೇಲಿ ಹತ್ತಿ ನಂತರ ಜಂಪ್ ಮಾಡಿ ಗ್ರೌಂಡ್ ಒಳಗೆ ಹೋಗಿ ವಿರಾಟ್ ಕೊಹ್ಲಿ ಅವರ ಕಾಲಿಗೆ ಬಿದ್ದಿದ್ದು. ಅದಾದ್ಮೇಲೆ ಸೆಕ್ಯೂರಿಟಿ ಸ್ಟಾಫ್ ಎಲ್ಲ ಬಂದ್ರು, ಅಂಪೈರ್ ಕೂಡ ಆತನನ್ನ ತಡೆಯುವಂತ ಪ್ರಯತ್ನ ಮಾಡಿದ್ರು. ಸಹಜವಾಗಿ ನಿಮ್ಗೊಂದು ಕುತೂಹಲ ಇರುತ್ತೆ, ಈ ರೀತಿಯಾಗಿ ಯಾರಾದ್ರೂ ಒಳಗಡೆ ಟ್ರೆಸ್ ಪಾಸ್ ಮಾಡಿದ್ರೆ ಏನ್ ಅವ್ರಿಗೆ ಶಿಕ್ಷೆ ಆಗುತ್ತೆ, ಕಾನೂನಿನ ಪ್ರಕಾರ ಯಾವೆಲ್ಲ ಸೆಕ್ಷನ್ಗಳು ಬೀಳುತ್ತೆ, ನಂತರ ಅವ್ರು ಏನಾಗ್ತಾರೆ ಅಂತ. ಸೊ ಈತ ಯಾರು ಅನ್ನೋದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಇನ್ಫಾರ್ಮೇಶನ್, ಹೆಸರು ಸಮೇತ ಏನ್ ಮಾಡ್ತಾನೆ ಈತ ಅನ್ನೋದು ಕೂಡ ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಸಹಜವಾಗಿ ಫ್ಯಾನ್ಸ್ಗೆ ಒಂದು ಕುತೂಹಲ ಇರುತ್ತಲ್ಲ. ಸೊ ಈತನ ಹೆಸರು ರಿತುಪರ್ಣೋ ಫಕೀರ ಅಂತ. ಈತ ಒಬ್ಬ ಹೈಸ್ಕೂಲ್ ಸ್ಟೂಡೆಂಟ್ ಅಂತ ಗೊತ್ತಾಗಿದೆ. ಸೊ ಈತನಿಗೆ ಕೊಹ್ಲಿ ಅಂದ್ರೆ ಪಂಚಪ್ರಾಣ. ಈಡನ್ ಗಾರ್ಡನ್ಸ್ ನ ಬ್ಯಾರಿಕೇಡ್ ನ ಹತ್ತಿ ಜಂಪ್ ಮಾಡಿ ಟಾಕ್ ಆಫ್ the ಏನು ಇಡೀ ಕಂಟ್ರಿ ಆಗಿದೆ ಅವನು. ಆತನ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು, ಫೋಟೋ ವೈರಲ್ ಆಗಿತ್ತು. ಸೊ ಅಲ್ಲಿ ಹೋದಾಗ ವಿರಾಟ್ ಕೊಹ್ಲಿ ಏನ್ ಹೇಳಿದ್ರು ಅದನ್ನು ಕೂಡ ಆತ ಹೇಳಿದ್ದಾನೆ. ಸೊ ಸದ್ಯಕ್ಕೆ ಆತನನ್ನ ಈ ಘಟನೆ ಆದ್ಮೇಲೆ ಹೈಸ್ಕೂಲ್ ಸ್ಟೂಡೆಂಟ್ ಈತ. ಸೊ ಈತ ಜಂಪ್ ಮಾಡಿ ಅಲ್ಲಿ ಹೋಗಾದ್ಮೇಲೆ ಜಮಲ್ಪುರ್ ಈತನ ಊರು. ಸೊ ಜಮಲ್ಪುರ್ನ ಪುರ್ಬಾ ಬರ್ದಬಾನ್ ಡಿಸ್ಟಿಕ್ ಈತನದು. ಸೊ ಆತನನ್ನ ಅಲ್ಲಿನ ಏನು ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರು. ಸೊ ಸ್ಟೇಷನ್ ಕರ್ಕೊಂಡು ಹೋಗಿ ಆತನ ಮೇಲೆ ಒಂದಷ್ಟು ಸೆಕ್ಷನ್ಸ್ ಹಾಕಿದ್ದಾರೆ. ಸೊ ಅದರಲ್ಲಿ ಈ BNS ಭಾರತೀಯ ನ್ಯಾಯ ಸಂಹಿತ 132 ಈ ಸೆಕ್ಷನ್ ಪ್ರಕಾರ ಏನಾದ್ರೂ ಪಬ್ಲಿಕ್ ಸರ್ವೆಂಟ್ಗಳಿಗೆ ಏನಾದ್ರೂ ತೊಂದರೆ ಕೊಟ್ಟೆ, ಅವ್ರ ಕೆಲಸದಲ್ಲಿ ಅಡ್ಡಿಪಡಿಸೋದು, ಈ ಆಕ್ಷನ್ ಅಸಾಲ್ಟ್ ಮಾಡೋದು ಅಥವಾ ಏನಾದ್ರೂ ಅವ್ರನ್ನ ತೊಂದರೆ ಪಡಿಸೋದು. ಸೊ 132 ಇದು ಸೆಕ್ಷನ್. ಹಾಗೆ 329(3). ಸೊ ಇದರಲ್ಲಿ ಬಲವಂತವಾಗಿ ಈ ತರ ದಾಟ್ಕೊಂಡು ಹೋಗೋದು, ಇಂಥ ಕಡೆ ಹೋಗಬಾರ್ದು ಅಂತ ಇರುತ್ತಲ್ಲ, ಸೊ ಅದನ್ನ ದಾಟ್ ಹೋಗುವಂತ ಪ್ರದೇಶ, ಟ್ರೆಸ್ ಪಾಸ್ ಮಾಡಬಾರ್ದು ಅಂತ ಇರುತ್ತೆ ಕೆಲವೊಂದಷ್ಟು ಕಡೆ. ಸೊ ಆತ ಅದನ್ನ ರಿಸ್ಟ್ರಿಕ್ಟೆಡ್ ಜಾಗವನ್ನ ದಾಟಿ ಹೋಗಿದ್ದಾನೆ ಕಾನೂನು ಮೀರಿ ಅನ್ನೋದು, ಅದು 329(3). ಇನ್ನು BNS section ಭಾರತೀಯ ನ್ಯಾಯ ಸಂಹಿತ 125ರ ಪ್ರಕಾರ, 125 ಸೆಕ್ಷನ್ ಪ್ರಕಾರ ಯಾವುದಾದ್ರೂ ಮನುಷ್ಯನ ಜೀವನಕ್ಕೆ ತೊಂದರೆ ಕೊಡುವಂಥದ್ದು, ಒಂದು ಪರ್ಸನಲ್ ಸೇಫ್ಟಿ ಇರುತ್ತಲ್ಲ ಅವರ ಆ ಒಂದು ಸುರಕ್ಷತೆಗೆ ಧಕ್ಕೆ ತರುವಂಥದ್ದು, ನೆಗ್ಲಿಜೆಂಟ್ ಆಕ್ಷನ್ಸ್ ಅಂದ್ರೆ ಬೇಕಾಬಿಟ್ಟಿ ವರ್ತಿಸೋದು, ಬೇಜವಾಬ್ದಾರಿಯಿಂದ ವರ್ತಿಸೋದು ಏನು ಪಬ್ಲಿಕ್ ಅಲ್ಲಿ. ಸೊ ಅದು ಅದ್ರ ಪ್ರಕಾರ 125. ಸೊ ಇದಕ್ಕೂ ಎಲ್ಲಕ್ಕೂ ಕೂಡ ಒಂದು ಶಿಕ್ಷೆ ಅಂತಿದೆ, ಮಿನಿಮಮ್ ಒಂದು 2 ವರ್ಷ ಜೈಲು ಮತ್ತೊಂದಿಷ್ಟು ದಂಡ ಅಂತಿರುತ್ತೆ. ಸೊ 125 ಪ್ರಕಾರ ಸುಮಾರು 3 ತಿಂಗಳವರೆಗೆ ಜೈಲಿಗೆ ಹೋಗ್ಬೋದು. ಹಾಗೆ 2,500ವರೆಗೆ ಫೈನ್ ಇದೆ. ಏನಾದರೂ ಹರ್ಟ್ ಮಾಡಿದ್ರೆ 6 ತಿಂಗಳು ಜೈಲು, ಏನಾದರೂ ಹರ್ಟ್ ಮಾಡಿದ್ರೆ ಇನ್ನೊಬ್ಬರಿಗೆ 5,000 ಫೈನ್ ಇರುತ್ತೆ. ಸೊ ಏನಾದರೂ ತುಂಬ ತೀವ್ರತರವಾಗಿ ಏನಾದರೂ ತೊಂದರೆ ಮಾಡಿದ್ರೆ, ಗಾಯಗಳಾದರೆ 3 ವರ್ಷದವರೆಗೂ ಕೂಡ ಜೈಲಿದೆ ಇದರಲ್ಲೆಲ್ಲ. ಸೊ ಮೈದಾನ್ ಪೊಲೀಸ್ ಸ್ಟೇಷನ್ ಅವರು ಸಬ್ ಇನ್ಸ್ಪೆಕ್ಟರ್ ಒಂದು ಸುಮೋಟೋ ಕೇಸನ್ನ ದಾಖಲಿಸ್ಕೊಂಡ್ರು. ಸೊ ನಂತರ ಈತನ್ನ ಬಿಟ್ಟಿದ್ದಾರೆ ಹೊರಗಡೆ. ಸೊ ಆದ್ರೆ ಸದ್ಯಕ್ಕೆ ಆತ ಶೇರ್ ಮಾಡ್ಕೊಂಡಿದ್ದಾನೆ ಏನಾಯ್ತು ಅಲ್ಲಿ ಹೋದಾಗ ವಿರಾಟ್ ಕೊಹ್ಲಿ ಜೊತೆ ಮಾತನಾಡಿದಾಗ ಅಂತ. ಸೊ ವಿರಾಟ್ ಬಾಯ್ ನನ್ನ ಹೆಸರು ಕೇಳಿದ್ರು, ನಾನು ಹೋಗಿ ಕಾಲು ಇಟ್ಕೊಂಡು ಕೂಡಲೇ. ಸೊ ಅದಾದ್ಮೇಲೆ ಜಲ್ದಿ ಓಡೋಗಿ ಇಲ್ಲಿಂದ, ಇಲ್ಲಾಂದ್ರೆ ನಿಂಗೆ ತೊಂದರೆ ಆಗುತ್ತೆ, ಜೋಪಾನ ಅಂತ ಹೇಳಿ ಕಳಿಸ್ಯಾರ. ಜೊತೆಗೆ ಅವ್ರು ಎಳ್ದಾಡಿದ್ರಲ್ಲ ಸಿಬ್ಬಂದಿ, ಸೊ ಅವ್ರಿಗೂ ಕೂಡ ನಿಧಾನ ನಿಧಾನ, ತುಂಬಾ ನೋವು ಮಾಡಬೇಡಿ ಅಥವಾ ಎಳ್ದಾಡುವಂಥದ್ದು ಮಾಡಬೇಡಿ ಅಂತ ಹೇಳಿದ್ದಾರೆ. So is overall Virat Kohli ಜೊತೆ ಆದಂಥ ಎಕ್ಸ್ಪೀರಿಯನ್ಸ್ ಅನ್ನ ಈ ಹುಡುಗ ಹೇಳ್ಕೊಂಡಿದ್ದಾರೆ. ಬಟ್ ಏನೇ ಆಗಲಿ, ಇಂಥ ಆಕ್ಟ್ಗಳಿದೆಯಲ್ಲ ಸ್ವಲ್ಪ ತೊಂದರೆ ತರುವಂಥದ್ದೇ. ಇದನ್ನ ನೋಡಿ ಬೇರೆ ಯುವಕರು ಕೂಡ ಮಾಡೋದು, ನಾಳೆ ಲಾಂಗ್ ಟೈಮ್ ಜೈಲಲ್ಲಿ ಕಳೆಯುವಂಥ ರೀತಿಯ ಪರಿಸ್ಥಿತಿ ಬರ್ಬೋದು. ಯಾಕಂದ್ರೆ ಇದು ಸುರಕ್ಷತೆ ಪ್ರಶ್ನೆ. ಜೊತೆಗೆ ಇನ್ನೊಂದು ಬಹಳ ಮುಖ್ಯ ಅಂತ ಅಂದ್ರೆ, ಒಬ್ಬ ಬ್ಯಾಟ್ಸ್ಮನ್ ಒಂದು ಲಯದಲ್ಲಿರ್ತಾನೆ, ಒಂದು ಮೊಮೆಂಟಮ್ ಇರುತ್ತೆ ಆಡ್ಬೇಕಾದ್ರೆ. ಈ ತರ ಏನಾದರೂ ಅಡ್ಡಿಯಾದಾಗ ಮೇ ಬಿ ಆತನಿಗೆ ಮಾನಸಿಕವಾಗಿ ಒಂದಷ್ಟು ಪ್ರಭಾವ ಬೀರ್ಬೋದು, ಒಳ್ಳೆ ಸ್ಕೋರ್ ಮಾಡ್ತಿದ್ದವನಿಗೆ ಡಿಸ್ಟರ್ಬ್ ಆಗ್ಬೋದು. ಸೊ ಇದನ್ನ ಕೂಡ ಫ್ಯಾನ್ಸ್ ಗಮನಿಸಬೇಕು. ಹೌದು, ನೋಡೋಕೆ ಆಸೆ ಇರುತ್ತೆ, ಬಟ್ ಯಾವ ರೀತಿಲಿ ನಾವು ನೋಡ್ತೀವಿ, ಹೇಗೆ ನನ್ನ ನೆಚ್ಚಿನ ಪ್ಲೇಯರ್ನ ಹತ್ತಿರದಲ್ಲಿ ನೋಡ್ತೀನಿ, ಆ ದಾರಿ ಕೂಡ ಮುಖ್ಯ ಆಗುತ್ತೆ. ಏನಂತೀರಾ? ನಮಸ್ಕಾರ.